Belagavi ಜಿಲ್ಲೆಯ ನಾಗರಾಳ ಗ್ರಾಮದಲ್ಲಿ ನಡೆದ ಒಂದು ಘಟನೆ ವಿಚಿತ್ರ ಘಟನೆ ಅಂತ ಹೇಳಬಹುದು. ಈ ಘಟನೆ ಪ್ರೀತಿಯ ಕುಟುಂಬದ ಮಧ್ಯೆ ಬಿರುಕು ಬೀಳುವಂತೆ ಮಾಡಿದೆ. Belagavi ಜಿಲ್ಲೆಯ Raybag ತಾಲೂಕಿನ ನಾಗರಾಳ ಗ್ರಾಮದಲ್ಲಿ Shivagowda ಎಂಬ ವ್ಯಕ್ತಿಯೊಬ್ಬರು ತಮ್ಮ ಮಗಳು ಜೀವಂತ ಇರುವಾಗಲೇ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಶ್ರದ್ಧಾಂಜಲಿ ಬ್ಯಾನರ್ ಹಾಕಿ ಸಂಬಂಧಿಕರಿಗೆ ತಿಥಿ ಊಟ ಹಾಕಿದ್ದಾರೆ. ಶಿವಗೌಡರ ಮಗಳು ವಿಠಲ್ ಬಾಸ್ತೆವಾಡೆ ಎಂಬ ಯುವಕನನ್ನ ಪ್ರೀತಿಸ್ತಿದ್ಲು. ಆದ್ರೆ ಪೋಷಕರಿಗೆ ಈ ಸಂಬಂಧ ಇಷ್ಟವಿರಲಿಲ್ಲ. ಯುವತಿ ಮತ್ತು ಯುವಕರಿಬ್ಬರ ಸಂಬಂಧದ ಬಗ್ಗೆ ಪೋಷಕರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರಿಂದ ಪ್ರೀತಿಸಿದ ಯುವಕನ ಜೊತೆ ಯುವತಿ ಮನೆ ಬಿಟ್ಟು ಓಡಿ ಹೋಗ್ತಾಳೆ. ಮೊದಲಿಗೆ Shivagowda ಅವರು Raybag ಪೊಲೀಸ್ ಠಾಣೆಯಲ್ಲಿ ತಮ್ಮ ಮಗಳ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ನೀಡ್ತಾರೆ. ಆದ್ರೆ ಕೆಲವು ದಿನಗಳ ನಂತರ ವಿಚಾರ ತಿಳಿದು ಬರುತ್ತೆ, ಮಗಳು ತಾನು ಪ್ರೀತಿಸಿದ ಯುವಕನ ಜೊತೆ ಪರಾರಿಯಾಗಿರೋದು ಗೊತ್ತಾಗತ್ತೆ. ಇದರಿಂದ ಮನನೊಂದ Shivagowda ತೀವ್ರ ಆಘಾತಕ್ಕೊಳಗಾಗ್ತಾರೆ. ತಮ್ಮ ಮಗಳು ಮನೆಯಿಂದ ಓಡಿ ಹೋಗಿದ್ದಾಳಲ್ವಾ, ತಮ್ಮ ಪಾಲಿಗೆ ಅವಳು ಸತ್ತಂತೆ ಅಂತ ಅವರು ಭಾವಿಸಿದ್ರು. ಈ ಭಾವನೆ ಮತ್ತು ನೋವು ಅವರ ಹೃದಯದಲ್ಲಿ ತುಂಬಿ ಅದನ್ನ ವ್ಯಕ್ತಪಡಿಸಲು ಅವರು ಒಂದು ವಿಚಿತ್ರ ಕ್ರಮವನ್ನ ಕೈಗೊಳ್ತಾರೆ. ಶಿವಗೌಡರು ತಮ್ಮ ಮಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸಿ ತಿಥಿ ಊಟ ನೀಡಲು ನಿರ್ಧರಿಸ್ತಾರೆ. ಆದ್ರೆ ಇದನ್ನ ಕೇವಲ ಮನೆಯಲ್ಲಿಯೇ ಆಚರಿಸಿಕೊಳ್ಳದೆ ಇಡೀ ಊರನ್ನ ಆಹ್ವಾನಿಸಿ ಭೋಜನವನ್ನ ಆಯೋಜಿಸಿದ್ರು. ಈ ಆಹ್ವಾನದಲ್ಲಿ ಬಂಧು ಬಳಗ, ಸ್ನೇಹಿತರು ಮತ್ತು ಊರಿನ ಅನೇಕರನ್ನ ಕರೆಸಿ ಮಗಳ ಸ್ಮರಣಾರ್ಥ ಊಟವನ್ನ ನೀಡಿದ್ರು. ಇಷ್ಟು ಮಾತ್ರವಲ್ಲ, ಶಿವಗೌಡರು ತಮ್ಮ ಮಗಳ ಫೋಟೋದಲ್ಲಿ ಶ್ರದ್ಧಾಂಜಲಿ ಎಂಬ ಬ್ಯಾನರ್ ಅನ್ನ ಹೊಡೆಸಿ ಊರಿನ ಹಲವು ಸ್ಥಳಗಳಲ್ಲಿ ಹಾಕಿಸಿದ್ರು. ಇದರಿಂದ ಗ್ರಾಮದಲ್ಲಿ ವಿಶಿಷ್ಟ ದೃಶ್ಯವೇ ಸೃಷ್ಟಿಯಾಯಿತು. ಊರಿನ ಜನರು ಇದನ್ನ ನೋಡಿ ಆಶ್ಚರ್ಯಚಕಿತರಾದರು. ಶಿವಗೌಡರ ಮನಸ್ಸಿನ ನೋವು ಮತ್ತು ಆಕ್ರೋಶವನ್ನ ಈ ರೀತಿ ವ್ಯಕ್ತಪಡಿಸಿದ್ರು. ಶಿವಗೌಡರ ಕುಟುಂಬದಲ್ಲಿ 4 ಹೆಣ್ಣು ಮಕ್ಕಳಿದ್ರು. ಓಡಿ ಹೋದವಳು ಕೊನೆಯವಳು. ಕುಟುಂಬದ ಸಂಸ್ಕಾರ ಮತ್ತು ಮೌಲ್ಯಗಳನ್ನು ಉಳಿಸಲು ಮನನೊಂದು ಶಿವಗೌಡರು ಈ ರೀತಿಯಾಗಿ ಶ್ರದ್ಧಾಚರಣೆ ಮೂಲಕ ತಮ್ಮ ನೋವನ್ನು ಹೊರಹಾಕಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಯುವತಿಯ ಸ್ವಾತಂತ್ರ್ಯವನ್ನ ಗೌರವಿಸಬೇಕು, ಪೋಷಕರ ಇಷ್ಟ ಕಷ್ಟಗಳನ್ನ ಅರ್ಥ ಮಾಡಿಕೊಳ್ಳದೆ ಇರುವುದು ಸರಿಯ ತಪ್ಪ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಮರ್ಯಾದೆಯಿಂದ ಬದುಕ್ತಿದ್ದ ಶಿವಗೌಡರಿಗೆ ಈ ರೀತಿಯ ಆಘಾತ ಆಗಿರೋದ್ರಿಂದ ತಂದೆಯಾದ ಶಿವಗೌಡರು ಈ ರೀತಿಯ ಕೆಲಸವನ್ನ ಮಾಡಿದ್ದಾರೆ. ಹೆಚ್ಚಿನ ಕಡೆಯಲ್ಲಿ ಮರ್ಯಾದಾ ಹತ್ಯೆ ಆಗತ್ತೆ. ನನ್ನ ಮಗಳು ಹೀಗ್ ಮಾಡಿದ್ಲಲ್ಲ, ನನ್ನ ಮಗ ಹೀಗ್ ಮಾಡಿದ್ನಲ್ಲ ಅಂತ ಹೇಳಿ ಅಂತವ್ರನ್ನ ಕೆಲವು ಪೋಷಕರು ಕೊಂದು ಹಾಕ್ತಾರೆ. ಆದ್ರೆ ಇಲ್ಲಿ ಅಂತಹದ್ದೇನು ನಡೆದಿಲ್ಲ. ಬದಲಿಗೆ ನನ್ನ ಮಗಳು ಸತ್ತು ಹೋಗಿದ್ದಾಳೆ ಅಂತ ಭಾವಿಸಿ ಅವಳಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಿ ಊರಿನವರಿಗೆ ತಿಥಿ ಊಟವನ್ನ ಹಾಕಿ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ತಮ್ಮ ನೋವನ್ನ ಉಳಿದವರಿಗೆ ಹಂಚಿಕೊಂಡಿದ್ದಾರೆ. ಈ ನೋವಿನ ಕತೆ ಬಗ್ಗೆ ನೀವ್ ಏನಂತೀರಾ ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.
ನಮ್ಮ ಹೆಸರು ಸರ್?
Shivagowda.
ಇವತ್ತು ಊರಿಗೆಲ್ಲ ಊಟ ಹಾಕ್ಸಿರ ಅನ್ನುವಂಥ ಸುದ್ದಿ ನಮಗೂ ಕೂಡ ಬಂತು. ಯಾವ ಕಾರಣ ಸರಿ?
ಅದ ನಮ್ದು ಸಂಸ್ಕಾರ ಬಿಟ್ಟ ಬೇರೆ ಮನೆ ತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು 9 10 ಇದಲ್ಲ, ನೀನು 9 ತಾರೀಕು.
ಹ್ಞೂ, 9 ಗಂಟೆ.
ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ. ಏನಿಲ್ಲ.
ಮಿಸ್ಸಿಂಗ್ ಆಗೈತೆ ಅಂತ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಿ ಅಂತ ಏನು ಹೇಳಿಲ್ಲ?
ಏನಿಲ್ಲ.
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲಿ ಗೊತ್ತಕ್ರ ಅವ್ರಿಗೆ.
ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ, ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ, ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ,
ಹಾಂ ರೀ. ಹ್ಞೂ ಹ್ಞೂ
ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾಂ, ನಾಲ್ಕನೇದಕ್ಕೆ.
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಕಳು ಎಷ್ಟು ಜನ ರೀ?
ಯಾರಿಲ್ಲ.
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡ್ಲತ್ತ ಹೇಳಿ.
ಹ್ಞೂ ರೀ. ಈ ಥರ ಹೆಣ್ಮಕ್ಳಿಗೆ ಸರ್, ಈಗಿನ ಇದ್ರೊಳಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರಿ?
ಬೇರೆ ಹೆಣ್ಮಕ್ಳಿಗೆ
ಬೇರೆ ಹೆಣ್ಮಕ್ಳಿಗೆ ಈ ಮೂಲಕ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ
ಅಂದ್ರೆ ಇದೊಂದು ಸಂದೇಶ.
ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಏನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದನ್ನ ಮಾಡ್ಲತ್ತ ಹೇಳಿ ತಾಪ ಅಷ್ಟಲ್ಲ.